ಯತ್ನಾಳ್ ಬಿಜೆಪಿಗೆ, ಸಿದ್ದು ಕಾಂಗ್ರೆಸ್ಗೆ ಕರೆತಂದದ್ದು ಯಾರು?
ಪಾಪ ಅವ್ರು ಎಂದೂ ಹೇಳೋದು ಇಲ್ಲ.
ನಾನು ಯತ್ನಾಳ್ನ ಸಸ್ಪೆಂಡ್ ಮಾಡಲಿಲ್ಲ.
ಯಡಿಯೂರಪ್ಪನವ್ರು ನಾನು ತಗೊಂಡಿದ್ದಲ್ಲ.
ಡೆಲ್ಲಿಯಲ್ಲಿ ಯತ್ನಾಳ್, ರಾಜ್ಯ ನಾಯಕರಲ್ಲಿ ಢವಢವ. ಬಿಜೆಪಿಗೆ ಬಿಸಿ ತುಪ್ಪವಾದ್ರ ಯತ್ನಾಳ್.
ಇವ್ರು ಮಾಡಲಿ, ನನ್ನ ಮ್ಯಾಗ ನೋಟಿಸ್ ಕೊಡಲಿ, ಪಾರ್ಟಿದಿಂದ ಹೊರಗೆ ಹಾಕ್ಲಕ್ಕೆ ನೋಡಲಿ, ಇವ್ರದ್ದೆಲ್ಲ ಬಣ್ಣ ತೆಗಿತೇನೆ.
ಹೈಕಮಾಂಡ್ಗೂ ಕಬ್ಬಿಣದ ಕಡಲೆ ಅಂತಾಯ್ತಾ bsy ಬಣ. ಹೊಂದಾಣಿಕೆ ರಾಜಕೀಯ, ಹೈಕಮಾಂಡ್ ಲೆಕ್ಕಾಚಾರ ಉಲ್ಟಾ ಮಾಡ್ತಾ.
ಇಲ್ಲಿಯ ಅಡ್ಜಸ್ಟ್ಮೆಂಟ್ ರಾಜಕಾರಣ.
ಕಾಂಗ್ರೆಸ್ನಲ್ಲಿದ್ರೂ BJPಗೆ ಸಹಾಯ ಮಾಡೋ ಆ ಲೀಡರ್ಸ್ ಯಾರು? ವಿಶ್ವನಾಥ್ ನನ್ನನ್ನ ಕಾಂಗ್ರೆಸ್ಗೆ ಕರ್ಕೊಂಡು ಬಂದಿಲ್ಲ ಅಂತ ಸಿದ್ದು ಯಾಕೆ ಹೇಳ್ತಾರೆ?
ಪಾಪ ಅವ್ರು ಎಂದೂ ಹೇಳೋದು ಇಲ್ಲ. ವಿಶ್ವನಾಥ್ ನನ್ನನ್ನು ಕಾಂಗ್ರೆಸ್ಸಿಗೆ ಕರ್ಕೊಂಬಂದ್ರು ಅಂತ ಅವರು ಅಪ್ಪಿತಪ್ಪಿಯೂ ಹೇಳೋದು.
ವಿಶ್ವನಾಥ ಸುಳ್ಳು ಹೇಳೋದು ಬಿಟ್ಟು ಬೇರೆ ಏನು ಗೊತ್ತೇ ಇಲ್ಲ ಅವನಿಗೆ ಪಾಪ.
ಸದಾನಂದ ಗೌಡ್ರು ಬೇಡವೆಂದ್ರು bsy ಯತ್ನಾಳ್ರನ್ನ ಕರೆತಂದ್ರ.
ಇದೇ ಯಡಿಯೂರಪ್ಪರು ಮತ್ತೆ ಅವರನ್ನು ಸೇರಿಸ್ಕೊಳ್ಳಿ ಅಂತ ನನ್ನ ಮೇಲೆ ಒತ್ತಡ ಹಾಕಿ ನಾನು ಸೇರಿಸ್ಕೊಂಡಿರೋದು.
ಸದಾನಂದ ಗೌಡ ಹೇಳಿದ್ರು, ನಾ ಯತ್ನಾಳ್ ತಗೋಬೇಡ ಅಂದಿದ್ದೆ, ತಗೊಂಬ್ರಿ ಯಡಿಯೂರಪ್ಪನವ್ರ.
ಕರ್ಕೊಂಡ್ ಬಂದವರಿಗೆ ಕೈ ಕೊಟ್ರ ಸಿದ್ದು ಯತ್ನಾಳ್.
ಇಲ್ಲಿಯ ಅಡ್ಜಸ್ಟ್ಮೆಂಟ್ ರಾಜಕಾರಣ, ಇಲ್ಲಿಯ ಒಂದು ಕೆಟ್ಟ ವ್ಯವಸ್ಥೆ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಅದ್ರ ಕುರಿತು ಮಾಹಿತಿ ಕೊಟ್ಟೆ.
ಎಚ್ ವಿಶ್ವನಾಥ್ bsy ಬಾಯಿ ಮುಚ್ಚಿಸಿದ್ರ ಈ ಇಬ್ಬರು ನಾಯಕರು.
ಮುಖ್ಯಮಂತ್ರಿ ಏನಾದ್ರು ಆಗಿದ್ರೆ ಅವರು ನನ್ನನ್ನು ಜ್ಞಾಪಕ ಮಾಡ್ಕೊಳ್ಳಿ.
ಒಂಥರ ನಂಜು ನಂಜು ರೋಗ ಅಂತ ಕರೀತಾರೆ.
ನಲ್ವತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ.
ನಾನು ಸೇರಿಸ್ಕೊಂಡಿರೋದು ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ.
ಎಸ್, ತುಪ್ಪ ಬಿಸಿ ತುಪ್ಪವಾಗಿ ಬಿಜೆಪಿ ಕಾಡ್ತಿದ್ದಾರೆ ಯತ್ನಾಳ್. ಬಿಜೆಪಿ ಸರ್ಕಾರ ಅವಧಿಯಲ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ನಡೆದಿದೆ ಎಂದು ಆರೋಪಿಸಿ ಬಿಎಸ್ವೈಗಷ್ಟೇ ಅಲ್ಲ, ಲೋಕಸಭಾ ಚುನಾವಣಾ ಹೊತ್ತಲ್ಲಿ ಬಿಜೆಪಿಗೂ ಬಿಸಿ ತುಪ್ಪವಾಗಿದ್ದಾರೆ ಯತ್ನಾಳ್. ಮೊನ್ನೆ ದೆಹಲಿ ನಾಯಕರನ್ನ ನೇರವಾಗಿ ಭೇಟಿ ಮಾಡಿ ರಾಜ್ಯದ ಬಿಜೆಪಿ ಸ್ಥಿತಿಗತಿ ಬಗ್ಗೆ ವಿವರಿಸಿ ಬಂದಿದ್ದೇನೆ ಎನ್ನುತ್ತಿರುವ ಯತ್ನಾಳ್ ಮತ್ತೊಂದು ಬಾಂಬ್ ಹಾಕಿದ್ದಾರೆ. ಮತ್ತೊಂದೆಡೆ ಮೂರು ಗೂಡು ಸುತ್ತಿ ಬಂದ ಹಳ್ಳಿ ಹಕ್ಕಿಗೂ ಅಷ್ಟೇ ಬಿಸಿ ತುಪ್ಪವಾಗಿದ್ದಾರೆ ಸಿದ್ದರಾಮಯ್ಯ. ಹಾಗಾದ್ರೆ ಯತ್ನಾಳ್ ಹಾಕಿರೋ ಬಾಂಬ್ ಆದ್ರೂ ಏನು? ಸಿದ್ದರಾಮಯ್ಯರನ್ನ ಕಾಂಗ್ರೆಸ್ಗೆ ಕರೆತಂದಿದ್ದು ಯಾರು? ಯತ್ನಾಳ್ರನ್ನ ಬಿಜೆಪಿಗೆ ವಾಪಸ್ ಕರೆಸಿದ್ದು ಯಾರು? ಎಚ್ ವಿಶ್ವನಾಥ್ರಿಗೆ ಸಿದ್ದು ಬಿಸಿ ತುಪ್ಪವಾಗಿರೋದಾದ್ರೂ ಏಕೆ? ಇದೆಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮೊದಲು nanu reporter ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೌದು, ಹಿಂದೂ ಹುಲಿ ಖ್ಯಾತಿಯ ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿಯ ಫೈರ್ ಬ್ರ್ಯಾಂಡ್. ಮೊನ್ನೆ ದೆಹಲಿಗೆ ತೆರಳಿ ಬಿಜೆಪಿ ರಾಷ್ಟ್ರೀಯ ಘಟಕದ ಅಧ್ಯಕ್ಷ ಜೆಪಿ ನಡ್ಡಾ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಅರುಣ್ ಸಿಂಗ್, ರಾಧಾಮೋಹನ್ ಅಗರ್ವಾಲ್ ಅವರನ್ನ ಭೇಟಿಯಾಗಿದ್ರು. ಕರ್ನಾಟಕ ಬಿಜೆಪಿಯಲ್ಲಿ ಹೊಂದಾಣಿಕೆ ರಾಜಕೀಯದ ಬಗ್ಗೆ ಸವಿವರವಾಗಿ ವಿವರಿಸಿದ್ದೇನೆ ಅಂತ ಹೇಳಿದ್ದಾರೆ. ಈ ಮೂಲಕ ಕರ್ನಾಟಕ ರಾಜಕೀಯದ ವಾಸ್ತವ ಚಿತ್ರಣವನ್ನ ಮನವರಿಕೆ ಮಾಡಿಕೊಟ್ಟಿದ್ದು ದೆಹಲಿ ಭೇಟಿ ಅತ್ಯಂತ ಯಶಸ್ವಿಯಾಗಿದೆ ಎಂದಿದ್ದಾರೆ.
ಶ್ರೀ ಅಮಿತ್ ಶಾ ಅವರ ಮನೆಯಲ್ಲಿ ಸುಮಾರು ಇಪ್ಪತ್ತೈದು ನಿಮಿಷ ಚರ್ಚೆ ಮಾಡಿ ಇಲ್ಲಿಯ ಅಡ್ಜಸ್ಟ್ಮೆಂಟ್ ರಾಜಕಾರಣ, ಇಲ್ಲಿಯ ಒಂದು ಕೆಟ್ಟ ವ್ಯವಸ್ಥೆ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಅವರಿಬ್ಬರಿಗೂ ಮಾಹಿತಿ ಕೊಟ್ಟೆ.
ಯಡಿಯೂರಪ್ಪ ಅಧಿಕಾರ ಅವಧಿಯಲ್ಲಿನ ಕೋವಿಡ್ ಹಗರಣದ ಬಗ್ಗೆ ವರಿಷ್ಠರಿಗೆ ವಿವರವಾಗಿ ತಿಳಿಸಿದ್ದೇನೆ. ನಾನು ಬಹಿರಂಗವಾಗಿ ಆರೋಪ ಮಾಡಿರುವುದಕ್ಕೆ ಯಾವುದೇ ಎಚ್ಚರಿಕೆಯನ್ನಾಗ್ಲಿ ಕ್ರಮ ಕೈಗೊಳ್ಳುವುದಾಗಿ ಹೈಕಮಾಂಡ್ ಹೇಳಿಲ್ಲ. ನಡ್ಡಾ ಮತ್ತು ಅಮಿತ್ ಶಾ ಅವರು ಅತ್ಯಂತ ಗೌರವಯುತವಾಗಿ ನನ್ನ ಮಾತುಗಳನ್ನ ಕೇಳಿಸಿಕೊಂಡಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ನನ್ನ ಹೋರಾಟದಲ್ಲಿ ಯಾವುದೇ ರಾಜಿ ಇಲ್ಲ ಅಂತ ಮತ್ತೆ ಸಿಡಿದೆದ್ದಿದ್ದಾರೆ. ರಾಜ್ಯದಲ್ಲಿ ಮುಂದಾಗುವ ಘಟನೆಗಳ ಬಗ್ಗೆ ಈಗಾಗಲೇ ವರಿಷ್ಠರು ತಮಗೆ ತಿಳಿಸಿರುವುದಾಗಿ ಹೇಳಿರುವ ಯತ್ನಾಳ್ ದೆಹಲಿ ಭೇಟಿ ಸಂತೃಪ್ತಿ ತಂದಿದೆ ಎಂದಿದ್ದಾರೆ. ಆದ್ರೆ vijayendra ಅವರು ಸಾಮಾಜಿಕ ಜಾಲತಾಣದಲ್ಲಿ ಯತ್ನಾಳ್ಗೆ ವರಿಷ್ಠರಿಂದ ಶಿಸ್ತು ಕ್ರಮದ ಎಚ್ಚರಿಕೆ, ಪಕ್ಷದಿಂದ ಉಚ್ಚಾಟಿಸುವುದಾಗಿ ಸೂಚನೆ ಎಂದು ಸುಳ್ಳು ಸುದ್ದಿ ಹರಿಬಿಡುತ್ತಿದ್ದಾರೆ ಅಂತ ಆರೋಪಿಸಿದ್ರು. ಯಡಿಯೂರಪ್ಪ, ಸದಾನಂದಗೌಡ ಸೇರಿದಂತೆ ಕರ್ನಾಟಕದ ಯಾವೊಬ್ಬ ಬಿಜೆಪಿ ನಾಯಕರು ನನ್ನನ್ನ ಈ ಹಿಂದೆ ಮರಳಿ ಪಕ್ಷಕ್ಕೆ ಸೇರಿಸಿಕೊಂಡಿರಲಿಲ್ಲ ಎಂದ ಯತ್ನಾಳ್, ಅಂದಿನ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದ ಅಮಿತ್ ಶಾ ಅವರೇ ನೇರವಾಗಿ ನನ್ನೊಂದಿಗೆ ಮಾತಾಡಿ ಪಕ್ಷಕ್ಕೆ ಸೇರಿಸಿಕೊಂಡಿದ್ರು ಅಂತ ಬಾಂಬ್ ಸಿಡಿಸಿದ್ದಾರೆ.
ಕರ್ನಾಟಕದ ಯಾವ ಬಿಜೆಪಿ ನಾಯಕರು ನಾನು ಬಿಜೆಪಿ ವಾಪಸ್ ತಗೊಂಡಿದ್ದಲ್ಲ. ಅಂದಿನ ರಾಷ್ಟ್ರೀಯ ಅಧ್ಯಕ್ಷರಂತ ಶ್ರೀ ಅಮಿತ್ ಶಾ ನನ್ನ ಜೊತೆ ಮಾತಾಡಿ ಎಂ ಎಲ್ ಸಿಗೆ ರಾಜೀನಾಮೆ ಕೊಟ್ಟು ಬಿಜೆಪಿ ಸೇರಿ.
ಹಾಗಾದ್ರೆ ಸದಾನಂದ ಗೌಡ್ರು ನಾನು ಯತ್ನಾಳ್ರನ್ನ ಉಚ್ಚಾಟಿಸಿದ್ರು, bsy ಕರ್ಕೊಂಡ್ ಬಂದ್ರು ಅಂದಿದ್ದು ಸುಳ್ಳ? ಹೈಕಮಾಂಡ್ ಮಟ್ಟದಲ್ಲಿ ಯತ್ನಾಳ್ಗೆ ಹೋಲ್ಡ್ ಇದ್ರು ಯಾಕೆ ಅಧ್ಯಕ್ಷರ ಪಟ್ಟವಾಗ್ಲಿ ವಿರೋಧ ಪಕ್ಷದ ಸ್ಥಾನವಾಗ್ಲಿ ಸಿಗ್ಲಿಲ್ಲ ಗೊತ್ತಾ? ಅದಕ್ಕೆ ಕಾರಣವೇ ಹೊಂದಾಣಿಕೆ ರಾಜಕೀಯ. ಕನ್ಫ್ಯೂಸ್ ಆದ್ರ ಇಲ್ಲಿ ಯಾರು ಯಾರೊಂದಿಗೆ ಹೊಂದಾಣಿಕೆ ಅಂತ ಗೊತ್ತಾಗ್ಬೇಕಲ್ವಾ? ಅದೇ ಇಂಟ್ರೆಸ್ಟಿಂಗ್. ಟ್ರಬಲ್ ಶೂಟರ್ ಬಂಡೆ ಬಿಜೆಪಿ ಹೈಕಮಾಂಡ್ಗೆ ಬಿಗ್ ಟ್ರಬಲ್. ರಾಜ್ಯ ನಾಯಕರ ಹೊಂದಾಣಿಕೆ ಡೆಲ್ಲಿ ನಾಯಕರಿಗೆ ಡರ್ಪುಕ್. ಯತ್ನಾಳ್ ಸಿಡಿದೇಳಲು ಇದಕ್ಕಿಂತ ಬೇರೆ ಇಶ್ಯೂ ಇದೆಯಾ? ಇದು ಗೊತ್ತಿದ್ದೇ ಸಿಟಿ ರವಿ ಯತ್ನಾಳ್ಗೆ ಸಾಥ್ ನೀಡ್ತಿದ್ದಾರಾ? ಆರ್ ಅಶೋಕ್ ಅವರ ಮನೆ ದೇವರು ಕಾಲಭೈರವೇಶ್ವರನ? ದೊಡ್ಡಗೌಡ್ರು ಮತ್ತು ಸಿದ್ದು ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರಾ ಅಶೋಕ್? ಸೋಮಣ್ಣರಿಗೂ ಕೂಡ ಡಿಕೆ ಜೊತೆ ಹೊಂದಾಣಿಕೆ ಇದೆಯಾ? ರಾಜ್ಯದಲ್ಲಿ ಒಬ್ಬರ ಕೈ ಇನ್ನೊಬ್ಬ ನಾಯಕರ ಜೇಬಲ್ಲಿ ಇದೆಯಾ? ಎಲ್ಲಿಯೂ ಹೊಂದಾಣಿಕೆ ಇಲ್ಲದೆ ಕಂಗಾಲಾಗಿದ್ದಾರಾ ಎಚ್ ವಿಶ್ವನಾಥ್?
ಮುಖ್ಯಮಂತ್ರಿ ಏನಾದ್ರು ಆಗಿದ್ರೆ ಅವರು ನನ್ನನ್ನು ಜ್ಞಾಪಕ ಮಾಡ್ಕೊಂಡು.
ಒಂಥರ ನಂಜು ನಂಜು ರೋಗ ಅಂತ ಕರಿತೀವಿ.
ನಿಜ, ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಬಿಜೆಪಿ ಬಿಗ್ ಲೀಡರ್ ಮಾಜಿ ಮುಖ್ಯಮಂತ್ರಿ bsy ಇಬ್ಬರು ರಾಜಕೀಯದ ಹೊರತಾಗಿಯೂ ಬಿಸ್ನೆಸ್ ಮ್ಯಾನ್. ಇವರಿಬ್ಬರ ಪಕ್ಷ ಬೇರೆಯಾದರೂ ಒಬ್ಬರಿಗೊಬ್ಬರ ಹೊಂದಾಣಿಕೆ ಬಗ್ಗೆ ಯತ್ನಾಳ್ ಬಹಿರಂಗವಾಗಿಯೇ ವಾಗ್ದಾಳಿ ನಡೆಸಿದ್ದಾರೆ. ಶಿವಮೊಗ್ಗದಲ್ಲಿ ವೀಕ್ ಕ್ಯಾಂಡಿಡೇಟ್ ಹಾಕಿಸಿಕೊಂಡು ಅವರ ವಿರುದ್ಧ bsy ಪುತ್ರರು ಗೆಲ್ತಾ ಬಂದಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಡಿಕೆಶಿ ವಿರುದ್ಧ I T E D case B S Y B J P ಸರ್ಕಾರ ಹಾಕಿದ್ರು. ಈಗ ಸಿದ್ದು ಸರ್ಕಾರ ಹಿಂಪಡೆದಾಗ bsy ಬದಲು ಯತ್ನಾಳ್ ಕೈ ಸರ್ಕಾರದ ನಿರ್ಧಾರದ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಡಿಕೆಶಿ ವಿರುದ್ಧ ಸಿಡಿದು ನಿಂತಿರುವುದು ಅಮಿತ್ ಶಾ ಕಣ್ಣಲ್ಲಿ ಯತ್ನಾಳ್ ಕಿಂಗ್ ಆಗಿದ್ದಾರಾ? ಆಗಿದ್ರು ಆಗಿರ್ಬೋದು. ಹಾಗಂತ ಯತ್ನಾಳ್ ಕರೆದು ವಿರೋಧ ಪಕ್ಷದ ನಾಯಕನ ಸ್ಥಾನವಾಗ್ಲಿ ರಾಜ್ಯಾಧ್ಯಕ್ಷನ ಸ್ಥಾನವಾಗ್ಲಿ ನೀಡಿದ್ರೆ bsy ಬಣ ಸಿಡಿದೇಳ್ತಿದ್ದಂತೂ ಗ್ಯಾರಂಟಿ. ಈಗಾಗಲೇ bsy ಎದುರು ಹಾಕೊಂಡು ಬಿಜೆಪಿ ಕರ್ನಾಟಕದಲ್ಲಿ ನೆಲ ಕಚ್ಚಿದ್ದು ನೋಡಿಯೇ vijayendra ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸಿದ್ದು ಅನ್ನೋ ಮಾತಿದೆ. ಲಿಂಗಾಯತ ಮತ ನಿರ್ಣಾಯಕ ಕೂಡ ಆಗಿರೋದ್ರಿಂದ vijayendra ಸೂಕ್ತ ಅನಿಸಿರಲೂಬಹುದು. ಆದ್ರೆ bsy ಸರ್ಕಾರ ಕೋವಿಡ್ ಸಮಯದಲ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಮಾಡಿದೆ. ಅದರ ಸಾಕ್ಷಿ ಕೂಡ ನಮ್ಮ ಬಳಿ ಇದ್ದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮುಂದುವರಿಸುವುದಾಗಿ ಯತ್ನಾಳ್ ಹೇಳಿದ್ದಾರೆ. ಈ ಮೂಲಕ bsy ಸಂಪುಟದಲ್ಲಿ ಯತ್ನಾಳ್ ಅವರಿಗೆ ಯಾವುದೇ ಖಾತೆ ನೀಡದಿದ್ದಕ್ಕೆ ಸೇಡು ತೀರಿಸಿಕೊಳ್ಳುತ್ತಿದ್ದಾರೆ ಅಂತ ರಾಜಕೀಯ ವಿಶ್ಲೇಷಣೆಗಳಿವೆ. ಹಾಗಾಗಿ ಯತ್ನಾಳ್ ಮೇಲೆತ್ತಲಾಗದೆ bsy ಬೀಳಿಸಲಾಗದೆ ಹೈಕಮಾಂಡ್ ನಾಯಕರು ಅಡಕತ್ತೆರೆಯಲ್ಲಿ ಸಿಲುಕಿದ್ದಾರೆ ಎನ್ನಲಾಗಿದೆ. ಯತ್ನಾಳ್ರನ್ನ ಪಕ್ಷಕ್ಕೆ ಕರೆತಂದು ತಪ್ಪು ಮಾಡಿದ್ವಿ ಎನ್ನುತ್ತಿದ್ದಾರೆ ಸದಾನಂದ ಗೌಡರು.
ನಾನು ಯತ್ನಾಳ್ನ ಸಸ್ಪೆಂಡ್ ಮಾಡಿದ್ದೆ. ಇದೇ ಯಡಿಯೂರಪ್ಪರು ಮತ್ತೆ ಅವರನ್ನು ಸೇರಿಸ್ಕೊಳ್ಳಿ ಅಂತ ನನ್ನ ಮೇಲೆ ಒತ್ತಡ ಹಾಕಿ ನಾನು ಸೇರಿಸ್ಕೊಂಡಿರೋದು ಇವತ್ತು ನಾವು ಅನುಭವಿಸ್ತಾ ಇದ್ದೇವೆ.
ಇತ್ತ ಹಳ್ಳಿ ಹಕ್ಕಿ ಕೂಡ ಸಿದ್ದರಾಮಯ್ಯರನ್ನ ಕಾಂಗ್ರೆಸ್ಗೆ ಕರೆತರುವ ಮೂಲಕ ತಮ್ಮ ಬುಡಕ್ಕೆ ಕೊಳ್ಳಿ ಇಟ್ಟುಕೊಂಡ್ರ ಎನ್ನುತ್ತಿದ್ದಾರೆ ಜನ. ಒಂದು ಕಾಲದಲ್ಲಿ ಮೈಸೂರು ಭಾಗದಲ್ಲಿ ಸ್ವಚ್ಛಂದವಾಗಿ ಹಾರಾಡುತ್ತಿದ್ದ ಹಳ್ಳಿ ಹಕ್ಕಿ ಈಗ ಮೂರು ಪಕ್ಷದಲ್ಲೂ ಹೊಂದಾಣಿಕೆ ಇಲ್ಲದೆ ರೆಕ್ಕೆ ಮುರಿದ ಹಕ್ಕಿಯಂತಾಗಿದ್ದಾರ ಎಚ್ ವಿಶ್ವನಾಥ್.
ಪಾಪ ಅವ್ರು ಎಂದೂ ಹೇಳೋದು ಇಲ್ಲ, ವಿಶ್ವನಾಥ್ ನನ್ನನ್ನು ಕಾಂಗ್ರೆಸ್ಸಿಗೆ ಕರ್ಕೊಂಬಂದ್ರು ಅಂತ ಅವರು ಅಪ್ಪಿತಪ್ಪಿಯೂ ಹೇಳೋದು.
ವಿಶ್ವನಾಥ ಸುಳ್ಳು ಹೇಳೋದು ಬಿಟ್ಟು ಬೇರೆ ಏನು ಗೊತ್ತೇ ಇಲ್ಲ ಅವನಿಗೆ ಪಾಪ.
ಮೊದಲಿನಿಂದಲೂ ವಿಶ್ವನಾಥ್ ನನ್ನನ್ನ ಕಾಂಗ್ರೆಸ್ಗೆ ಕರ್ಕೊಂಡ್ ಬರ್ಲಿಲ್ಲ ಅಂತ ಸಿದ್ದರಾಮಯ್ಯ ಹೇಳ್ಕೊಂಡ್ ಬಂದಂತೆ ಈಗ ಯತ್ನಾಳ್ ಸದಾನಂದ ಗೌಡ್ರಾಗ್ಲಿ ಬಿ ಎಸ್ ವೈರಾಗ್ಲಿ ನನ್ನನ್ನ ಪಕ್ಷಕ್ಕೆ ಕರೆತಂದಿಲ್ಲ ಎನ್ನುತ್ತಿದ್ದಾರೆ. ಯತ್ನಾಳ್ ಜೊತೆ ಸಿದ್ದು ಹೊಂದಾಣಿಕೆ ಇದೆಯಾ ಅನ್ನೋ ಮಾತು ಕೂಡ ಕೇಳಿ ಬರ್ತಿವೆ. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಸುತ್ತಿದೆ, ಇದೊಂದು ಪಾಕಿಸ್ತಾನ ಸರ್ಕಾರದಂತಾಗಿದೆ ಎಂದು ಯತ್ನಾಳ್ ತೀಕ್ಷ್ಣವಾಗಿ ತಿವಿದಿರುವುದು ದ್ವಂದ್ವಕ್ಕೆ ಕಾರಣವಾಗಿದೆ.
ಸಿದ್ದರಾಮಯ್ಯನವರು ಇದೊಂದೇನು ಪಾಕಿಸ್ತಾನ ಸರ್ಕಾರದಂಗೆ ನಡಿ ಮೊದಲೇ ಹೇಳ್ಬಿಡ್ತೀನಿ ನಾನು.
ಹಾಗಾಗಿ ಸಿದ್ದು ಮತ್ತು ಯತ್ನಾಳ್ ತಮ್ಮ ತಮ್ಮ ಪಕ್ಷದಲ್ಲಿ ಭಿನ್ನರಾಗಿ ನಿಲ್ತಿದ್ದಾರಾ? ಈ ಬಗ್ಗೆ ನೀವೇನಂತೀರಿ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಇಂಥದ್ದೇ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ನೋಡಬೇಕು ಅಂದ್ರೆ nanu reporter ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.